ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D Creation YouTube channel. Friends, Congress ಅವರು ಐದು ಗ್ಯಾರಂಟಿಗಳನ್ನು ನಡ್ಸ್ಕೊಡ್ತೀವಿ ಅಂತ ಎಲ್ಲರಿಗೂ ಒಂದು ಮಾತು ಕೊಟ್ಟಿದ್ದರು ಕರ್ನಾಟಕ ಜನತೆಗೆ. ಹಾಗೆ ಐದು ಗ್ಯಾರಂಟಿಗಳನ್ನು ಕೂಡ ಅವ್ರು ಹೇಳಿದಾಗಿನ ಜಾರಿಗೊಳಿಸಿ ನಡೆಸ್ಕೊಂಡು ಬರ್ತಾಯಿದ್ದಾರೆ. ಆದರೆ ಲೋಕಸಭಾ ಎಲೆಕ್ಷನ್ ಹತ್ರ ಬಂದು ಬಜೆಟ್ ಮಂಡನೆ ಮಾಡಿದ್ರು ಸಿದ್ದರಾಮಯ್ಯ ಅವರು. ಈ ಐದು ಗ್ಯಾರಂಟಿಗಳು ಹೀಗೆ ಕಂಟಿನ್ಯೂ ಆಗುತ್ತಾ ಅಥವಾ ಸ್ಟಾಪ್ ಆಗುತ್ತಾ, ಏನು ಮಾಡ್ತಾರೆ ಮುಂದೆ, ಸರ್ಕಾರದಲ್ಲಿ ದುಡ್ಡಿದೆಯೋ ಇಲ್ಲವೋ, ಮತ್ತು ಉಚಿತ ಫೋನು ಮಹಿಳೆಯರಿಗೆ ಕೊಡ್ತೀವಿ ಅಂತ ಒಂದು ಸರ್ಕಾರದಿಂದ ಬಜೆಟ್ ಮಂಡನೆಯಲ್ಲಿ ಹೇಳಿದ್ದಾರೆ. ಯಾವ ಮಹಿಳೆಯರಿಗೆ ಅದು ಸಿಗುತ್ತೆ, ಅರ್ಜಿ ಹಾಕ್ಬೇಕು, ಏನು ಕಂಪ್ಲೀಟ್ ಮಾಹಿತಿ ಪ್ರತಿಯೊಂದು ಪಿನ್ ಟು ಪಿನ್ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ ಹೊಸ್ದಾಗಿ ನೋಡ್ತಿದ್ದೀರೋ ಫ್ರೆಂಡ್ಸ್, ಅವರೆಲ್ಲ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೇನೇ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ಲು ನೋಡಿ, ಯಾಕಂದರೆ ನೀವು ಮಧ್ಯ ಮಧ್ಯ ಸ್ಕಿಪ್ ಮಾಡೋದ್ರಿಂದ ಕೆಲವು ಮಾಹಿತಿಗಳು ಮಿಸ್ ಆಗ್ತವೆ. ಆದ್ದರಿಂದ ಫುಲ್ಲು ಕ್ಲಿಯರ್ ಕಟ್ಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆ ಮಾಡಿದ್ದಾರೆ. ಬಜೆಟ್ ಮಂಡನೆ ಆದಮೇಲೆ ಎಲ್ರಿಗೂ ಒಂದು ಕನ್ಫ್ಯೂಷನ್ನು, ಡೌಟ್ ಇರುತ್ತೆ. ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು ಏನಾಗ್ತವೆ, ಸ್ಟಾಪ್ ಆಗ್ತವೆ ಅಂತ ಎಲ್ರಿಗೂ ಒಂದು ಟೆನ್ಷನ್ ಇತ್ತು. ಆದರೆ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆ ಮಾಡಿ ಗ್ಯಾರಂಟಿಗಳಿಗೆ ಅವರೇನು ಐದು ಗ್ಯಾರಂಟಿ ನಡ್ಸ್ಕೊ ಬರ್ತಾ ಇದ್ದಾರೆ ಜಾರಿಗೊಳಿಸಿ, ಆ ಐದು ಗ್ಯಾರಂಟಿಗಳಿಗೆ ಅಂತ ಸಪ್ರೇಟಾಗಿ ಇವಾಗ ಐವತ್ತೈದು ಸಾವಿರ ಕೋಟಿನ ಬಜೆಟ್ ಮಂಡನೆಯಲ್ಲಿ ಮಂಡಿಸಿದ್ದಾರೆ ಫ್ರೆಂಡ್ಸ್. ಐವತ್ತೈದು ಸಾವಿರ ಕೋಟಿನ ಸಪ್ರೇಟು ಐದು ಗ್ಯಾರಂಟಿಗಳಿಗೆ ಅಂತಲೇ ಮೀಸಲಿಟ್ಟಿದ್ದಾರೆ. ಐದು ಗ್ಯಾರಂಟಿಗಳು ಏನಿದೆ ಅದು ಕ್ಯಾನ್ಸಲ್ ಆಗೋದಿಲ್ಲ, ಸ್ಟಾಪ್ ಆಗೋದಿಲ್ಲ. ಹಿಂದಿನಂತೆಯೇ ಮುಂದೆ ಹೀಗೆ ಹೇಗೆ ನಡೀತಿದೆ ಅದೇ ರೀತಿ ಕಂಟಿನ್ಯೂ ಆಗುತ್ತೆ ಅಂತ ಎಲ್ರಿಗೂ ಒಂದು ಭರ್ಜರಿ ಬಂಪರ್ ಗಿಫ್ಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆಯಲ್ಲಿ. ಹಾಗೆಯೇ ಬಜೆಟ್ ಮಂಡನೆಯಲ್ಲಿ ಮಹಿಳೆಯರಿಗೆ ಉಚಿತ ಟಚ್ ಸ್ಕ್ರೀನ್ ಸ್ಮಾರ್ಟ್ಫೋನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಸ್ಮಾರ್ಟ್ಫೋನ್ ಬಂದು ಯಾರು ಅಂಗನವಾಡಿಯಲ್ಲಿ ಟೀಚರಾಗಿ ವರ್ಕ್ ಮಾಡ್ತಿದ್ದಾರೆ ಅಂಥವ್ರಿಗೆ ಮಾತ್ರ ಆ ಸ್ಮಾರ್ಟ್ಫೋನು, ಟಚ್ ಸ್ಕ್ರೀನು ಅವ್ರಿಗೆ ಮಾತ್ರ ಸಿಗೋದು, ಎಲ್ಲ ಮಹಿಳೆಯರಿಗೂ ಅದು ಸಿಗಲ್ಲ ಫ್ರೆಂಡ್ಸ್. ಆದ್ದರಿಂದ ಕೆಲವು ಕಡೆ ಎಲ್ಲ ಎಲ್ರಿಗೂ ಸಿಗುತ್ತೆ ಅಂತ ನ್ಯೂಸ್ ಬರ್ತಾಯಿದೆ, ಆದರೆ ಅದು ಯಾರಿಗೂ ಸಿಗಲ್ಲ. ಯಾರು ಅಂಗನವಾಡಿ ಟೀಚರಾಗಿ ವರ್ಕ್ ಮಾಡ್ತಾ ಇರ್ತಾರೆ, ಅಂಗನವಾಡಿ ಕಾರ್ಯಕರ್ತರಿಗೆ ಈ ಉಚಿತ ಟಚ್ ಸ್ಕ್ರೀನ್ ಸ್ಮಾರ್ಟ್ಫೋನ್ನ ಕೊಡ್ತಿದ್ದಾರೆ ಸರ್ಕಾರದ ಕಡೆಯಿಂದ ಫ್ರೀಯಾಗಿ. ಯಾರೂ ಎಲ್ಲ ಮಹಿಳೆಯರಿಗೂ ಸಿಗುತ್ತೆ ಅಂತ ನೀವು ಹೋಗಿ ಸುಮ್ಮನೆ ಅರ್ಜಿ ಹಾಕೋಕೆ ಕೇಳೋದು, ಯಾರ್ಯಾರನ್ನ ಹೋಗಿ ಕೇಳೋದು, ಆ ಥರ ಮಾಡಬೇಡಿ. ಇದು ಯಾರು ಅಂಗನವಾಡಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದಾರೆ ಅಂಥವ್ರಿಗೆ ಮಾತ್ರ. ಆದ್ದರಿಂದ ಇದು ಎಲ್ಲ ಮಹಿಳೆಯರಿಗೂ ಸಿಗಲ್ಲ. ಇದೊಂದು ಕನ್ಫ್ಯೂಷನ್ ಇತ್ತು ಎಲ್ಲರ ತಲೆಯಲ್ಲೂ, ಎಲ್ಲ ಮಹಿಳೆಯರು ನಮಗೂ ಸಿಗುತ್ತಾ ನಮಗೂ ಸಿಗುತ್ತಾ ಅಂತ ಯೋಚನೆ ಮಾಡ್ತಿದ್ರಿ. ಆದರೆ ಇದು ಅಂಗನವಾಡಿ ಟೀಚರ್ಗಳಿಗೆ ಮಾತ್ರ ಸಿಗೋದು ಫ್ರೆಂಡ್ಸ್. ಆದ್ದರಿಂದ ಯಾರು ಅಂಗನವಾಡಿ ಟೀಚರ್ಸ್ ಇದ್ದೀರಾ ಅವರು ಒಂದು ಅರ್ಜಿ ಹಾಕಬೇಕಾಗತ್ತೆ. ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಅವರೇ ಸರ್ಕಾರದಿಂದನೇ ಕೂಡ ನಿಮಗೆ ಕಳಿಸ್ಕೊಡ್ತಾರೆ. ಸರ್ಕಾರದಿಂದ ನಿಮ್ಮ ಮನೆಗೇ ಕಳಿಸ್ಕೊಡ್ತಾರೆ ಅದನ್ನು ಸ್ಮಾರ್ಟ್ಫೋನ್ನ. ಬೇರೆ ಮಹಿಳೆಯರಿಗೆ ಯಾರಿಗೂ ಸಿಗಲ್ಲ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಬಿಗ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ನೋಡ್ತಾಯಿರಿ ಫ್ರೆಂಡ್ಸ್. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದೊಂದಿಗೆ ಭೇಟಿಯಾಗ್ತೀನಿ. Thanks for watching friends.